Doctor B R Ambedkar research institute ಹಾಗೂ ಹೈದರಾಬಾದ ಕರ್ನಾಟಕ ಸಿದ್ದಾರ್ಥ್ ಸೇವಾ ಸಂಸ್ಥೆ ಕಲಬುರ್ಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ಸಮರ್ಪಣಾ ದಿನದ ಪ್ರಯುಕ್ತ ಸನ್ಮಾನ ಹಾಗೂ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಸಮಾರಂಭವು ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಸುನೀಲ್ ಕುಮಾರ್ ವಂಟಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟನೆಯನ್ನು ಶ್ರೀ ಶಿವಶರಣಪ್ಪ ಮುಳೇಗಾಂವ ಉಪ ನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಕಲಬುರ್ಗಿ ಇವರಿಂದ ನೆರವೇರಿತು. Doctor B R Ambedkar integrated research institute ಅಧ್ಯಕ್ಷರಾದ ಶ್ರೀ ಸುನೀಲ್ ಕುಮಾರ್ ವಂಟಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಕೃಷ್ಣಾಜೀ ಕುಲಕರ್ಣಿ ಖ್ಯಾತ ಉದ್ಯಮಿ ದಾರರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಇದನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ದಿನ ಇದು. ನಾವೆಲ್ಲರೂ ಸೇರಿ ಆಡಳಿತಾತ್ಮಕವಾಗಿ, ಸಾಮಾಜಿಕವಾಗಿ ಮತ್ತೊಂದು ಎಲ್ಲ ಕ್ಷೇತ್ರಗಳಲ್ಲಿ ನಮಗೊಂದು ನ್ಯಾಯ ಸಂಹಿತೆ ಬೇಕು ಅಂತ ಹೇಳಿ ನಮಗೆ ನಾವೇ ಸಂವಿಧಾನವನ್ನು ಅರ್ಪಿಸಿಕೊಂಡಿದ್ದೇವೆ. ಇದರಲ್ಲಿ ಪ್ರಿಯಂಬಲ್ ಏನಿದೆ ಪೀಠಿಕೆ ಅಂತೀವಲ್ಲ, ಅದರಲ್ಲಿಯೇ ಭಾರತದ ಜನತೆಯಾದ ನಾವು ಅಂತಿದೆ. ಅಂದ್ರೆ ಭಾರತದೊಳಗೆ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ನಾಗರಿಕ, ದೊಡ್ಡವರು ಸಣ್ಣವರು ಎಲ್ಲರೂ ಸಹಿತ ಭಾರತದೊಳಗೆ ಬದುಕ್ತಕ್ಕಂಥ ಎಲ್ಲ ಜನತೆ ಆಗಿರ್ತಕ್ಕಂಥ ನಾವು ಇದನ್ನು ನಮ್ಮನ್ನು ನಾವು ಅಭ್ಯರ್ಪಿಸಿಕೊಂಡಿದ್ದೇವೆ ಅನ್ನುವಂಥ ಮಾತು. ಸಮರ್ಪಣಾ ದಿನ ಆಯಿತು. ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಕಳೆದ ಎಂಟತ್ತು ವರ್ಷದಿಂದ ಜಾಸ್ತಿ ನಡೀತಾ ಇದೆ. ಆದರೆ ನಿಜವಾಗಿ ಸಂವಿಧಾನದ ಬಗ್ಗೆ ಸರಿಯಾದಂಥ ಅರಿವು ನಮ್ಮ ಜನಗಳ ಮಧ್ಯೆ ಮುಟ್ಟಿಲ್ಲ, ಬಂದಿಲ್ಲ. ಇದು ಶಾಲೆ ಕಾಲೇಜುಗಳಲ್ಲಿ ಒಂದಿಷ್ಟು ಮಾಹಿತಿ ಇದೆ. ಸಾರ್ವಜನಿಕ ಆದರೆ ಒಂದು ಕಡೆ ಓದೋದಿಲ್ಲ, ಇನ್ನೊಂದು ಕಡೆ ಅದನ್ನ ಜನಗಳಿಗೆ ಓದ್ದವರು ತಿಳಿಸೋದಿಲ್ಲ. ಯಾರು ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ತಮ್ಮ ಸ್ವಾರ್ಥಕ್ಕಾಗಿ ಒಂದಿಷ್ಟು ಬಳಸ್ಕೊಂಡಿರ್ತಾರೆ, ಅರ್ಥ ಮಾಡ್ಕೊಳ್ಳಾರ್ದವ್ರಿಗೆ ಅದನ್ನ ಅರ್ಥ ಮಾಡಿಸೋದಿಲ್ಲ. ದೇಶದಲ್ಲಿ ಸುಮಾರು ಅರವತ್ತೈದು ಅರವತ್ತು ಎಪ್ಪತ್ತು ಪರ್ಸೆಂಟೇಜ್ ಜನ ರೈತರಿದ್ದಾರೆ, ದುಡಿಯೋರಿದ್ದಾರೆ, ಕೃಷಿ ಕೂಲಿ ಕಾರ್ಮಿಕರಿದ್ದಾರೆ, ಸಣ್ಣ ರೈತರಿದ್ದಾರೆ, ದೊಡ್ಡ ರೈತರಿದ್ದಾರೆ, ಜಮೀನ್ದಾರಿದ್ದಾರೆ. ಇವರೆಲ್ಲರಿಗೂ ಸಂವಿಧಾನದ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಶಾಲೆಗಳಲ್ಲಿ ನಾವು ಹದಿನೈದನೇ ಆಗಸ್ಟ್ ಆಚರಣೆ ಮಾಡ್ತೀವಿ, ಇಪ್ಪತ್ತಾರು ಜನವರಿ ಆಚರಣೆ ಮಾಡ್ತೀವಿ, ಅದರ ಬಗ್ಗೆ ಮಕ್ಕಳಿಗೆ ಹೇಳ್ತೀವಿ. ಎದುರುಗಡೆಯೇ ರೈತರು ಹೊಲಕ್ಕೆ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಅವ್ರಿಗೆ ಮಾಹಿತಿ ಇಲ್ಲ. ದೇಶದ ಬಹುಸಂಖ್ಯಾತ ಜನಗಳಿಗೆ ಸಂವಿಧಾನದ ಒಳಗಡೆ ಇರತಕ್ಕಂಥ ಮಾಹಿತಿ ಸರಿಯಾಗಿ ಸಿಕ್ಕಾಗ ಮಾತ್ರ ಈ ದೇಶದೊಳಗೆ ಸುಭಿಕ್ಷೆ ನೆಲೆಸ್ತದೆ. ಮತ್ತೆ ಸಂವಿಧಾನವನ್ನ ಅರ್ಥ ಮಾಡ್ಕೊಂಡಿದೀವಿ ನಾವು, ಓದ್ಕೊಂಡಿದೀವಿ ನಾವು ಅಂತ ಅನ್ನೋರು ಸಹಿತ ಅದನ್ನ ಜಾರಿಗೆ ಮಾಡೋದರಲ್ಲಿ ಯಾವುದೇ ರೀತಿಯಿಂದ ಮುತುವರ್ಜಿ ವಹಿಸಲ್ಲ. ನನಗೆ ಅನಿಸ್ತದೆ, ಸಂವಿಧಾನ ರಚನಾ ಸಮಿತಿಯವರು ಮತ್ತು ಬಾಬಾ ಸಾಹೇಬರ ಬಗ್ಗೆ, ಸಂವಿಧಾನದ ಬಗ್ಗೆ ನಾವೆಲ್ಲರೂ ಎಮೋಷನಲ್ ಆಗಿ ಓದ್ಕೊಳ್ತಾ ಇದ್ದೀವಿ, ಭಾವನಾತ್ಮಕವಾಗಿ ಓದ್ಕೊಳ್ತಾ ಇದ್ದೀವಿ, ಗಂಭೀರವಾಗಿ ಓದ್ಕೊಳ್ತಾ ಇಲ್ಲ, ಗಂಭೀರವಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ನನಗೆ ಒಬ್ರು ಮೊನ್ನೆ ಒಬ್ರು ಹಿರಿಯರು ಹೇಳ್ತಾ ಇದ್ರು, ಬಾಬಾ ಸಾಹೇಬ್ರ ಬಗ್ಗೆ ಅತ್ಯಂತ ಗಂಭೀರವಾಗಿ ಓದ್ಕೊಂಡವ ಅವನ ಜೀವನದೊಳಗೆ ಜಾತಿವಾದನೆ ಮಾಡಲ್ಲ ಅಂತ.
ಅರ್ಧಂಬರ್ಧ ಓದಿ, ಅರ್ಧಂಬರ್ಧ ಬಸವಣ್ಣನ ಬಗ್ಗೆ ಓದಿ, ಅರ್ಧಂಬರ್ಧ ಬುದ್ಧನ ಬಗ್ಗೆ ಓದಿ, ಬರೀ ಏನಂತಾರೆ ಎಮೋಷನಲ್ ಆಗಿ ಭಾವನಾತ್ಮಕವಾಗಿ ಕಿಂಚಾಟೋದು ತೂರಾಟೋದು ಆಗಲ್ಲ. ಅದನ್ನು ಗಂಭೀರವಾಗಿ ಸಿಸ್ಟಮೆಟಿಕ್ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿಕೊಂಡು ತನ್ನ ಜೀವನದೊಳಗೆ ಅಳವಡಿಸ್ಕೊಂಡ ಅಂತಂದ್ರೆ ಡೆಫಿನೆಟ್ಲಿ ಅವನು ಅವನು ವೈಯಕ್ತಿಕವಾಗಿಯೂ ಮುಂದುವರಿತಾನೆ, ಸಾಮಾಜಿಕವಾಗಿಯೂ ಮುಂದುವರಿತಾನೆ, ಮತ್ತು ಎಲ್ಲಿನೂ ಸಹಿತ ಅವನು ಜಾತಿ ಭಾವನೆ ಅವನ ಮನಸ್ಸಿನೊಳಗೆ ಬಂದು ಹೋಗೋದಿಲ್ಲ.
ಕೂಡ ಅಧ್ಯಯನ ಮಾಡಿ ದಿನನಿತ್ಯದ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡ್ರೆ ನಾವು ಮುಂದುವರಿಯೋದ್ರಲ್ಲಿ ಯಾವುದೂ ಸಂಶಯವಿಲ್ಲ. ಅದನ್ನೆಲ್ಲರೂ ಕೂಡ ಮಾಡ್ಬೇಕಂತ ತಿಳ್ಕೊಂಡು ತಮ್ಗೆಲ್ಲರಿಗೂ ಮನವಿ ಮಾಡಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಯಾಕಂದ್ರೆ ಸಮಯ ಬಹಳ ಆಗಿದೆ, ಇನ್ನು ಭಾಳ ಮಾತಾಡ್ಲಿಕ್ಕೆ ಹೋದ್ರೆ ಎಲ್ಲರಿಗೂ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ ಅಲ್ವಾ? ಧನ್ಯವಾದಗಳು.
ಏನು ಈ ಸಂವಿಧಾನವು ಪ್ರತಿಯೊಬ್ಬರಿಗೆ ಜ್ಞಾನವಾಗಿ ಹರಿಸಲಿ ಅಂತ ತಿಳ್ಕೊಂಡೇನು ಈ ಉಭಯ ಸಂಸ್ಥೆಗಳ ಅಧ್ಯಕ್ಷರು ಕೂಡಿ ಕಲಬುರಗಿ ನಗರದ ಸಾರ್ವಜನಿಕ ಶಿಕ್ಷಣ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿ ನಗರದಲ್ಲಿ ಉತ್ತರ ಮತ್ತು ದಕ್ಷಿಣ ವಲಯದ ಹೈಸ್ಕೂಲಿನ ಮಕ್ಕಳಿಗೆ ಪ್ರಬಂಧವನ್ನು ಬರೆಯಬೇಕಂತ ಹೇಳಿ ಮನವಿ ಮಾಡಿದಾಗ ಮದಾನ ಸರ್ ಅವರು ತಕ್ಷಣವೇ ನಮ್ಮನ್ನು ಸ್ಪಂದಿಸಿ ಎರಡೂ ಬಿ ಒ ಆಫೀಸರ್ಗಳಿಗೆ ಒಂದು ಆದೇಶವನ್ನು ಹೊರಡಿಸಿ ವ್ಯವಸ್ಥೆ ಮಾಡಿಕೊಟ್ರಲ್ಲ, ಇವರು ಸಂವಿಧಾನದ ಕರ್ತವ್ಯವನ್ನು ನಿಭಾಯಿಸುತ್ತಿರುವ ನಮ್ಮೆಲ್ಲರ ಬಂಧು ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಸಂವಿಧಾನ ಅಂದ್ರೆ ಏನು? ವಿದ್ಯಾವಂತರಿಗೆ ಮತ್ತು ಅವಿದ್ಯಾವಂತರಿಗೆ ಇಬ್ಬರನ್ನು ನೀವು ಕೇಳಿದಾಗ ಯಾರು ಸರಿಯಾದ ಮಾಹಿತಿ ಹೇಳಲ್ಲ. ಯಾಕಂದ್ರೆ ಸಂವಿಧಾನದ ಪಾಡಿಗೆ ಅದು ಅದ, ನಾವೆಲ್ಲ ಏನ್ ತಿಳ್ಕೊಂಡೀವಿ, ಸಂವಿಧಾನ ಅಂದ್ರ ಆಡಳಿತ ಮಾಡುವ ರಾಜಕೀಯ ಪಕ್ಷಗಳನ್ನು ತಿಳ್ಕೊಂಡೇವಿ ನಾವು. ಇದನ್ನು ಹೋಗು ಸಾಧಿಸಬೇಕಾದ್ರೆ ಕಲ್ತವ್ರು ಒಂದಿಷ್ಟು ಹೇಳ್ಬೇಕು ಕಲಿಯಲಾದವರಿಗೆ. ಈಗ ಅನೇಕ ನಮ್ಮ ಯಾರೋ ನನ್ನ ಮಾತಿಗೆ ಅಪಾರ್ಥ ಮಾಡ್ಕೊಬೇಡ್ರಿ, ಕಲ್ತರ ಎಲ್ಲ ಶಿಕ್ಷಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಇನ್ನೊಬ್ಬರು ಇರ್ಬೋದು. ಕೆಲವೇ ಕೆಲವು ಮಂದಿ ಬರಳೆಣಿಕೆ ಅಷ್ಟು ಹೇಳೋರು. ಈಗ ಈಗ ತಾನೇ ನಮ್ಮ ಮೂಳೆಗಾಂವ್ ಸರ್ ಅವರು ಹೇಳಿದ್ರು, ನಮ್ಮನ್ನು ಯಾವತ್ತಾದ್ರೂ ಹೋದ್ರು ಪ್ರೀತಿಯಿಂದ ಈ ಸಮಾಜದಲ್ಲಿ ಹೇಗಿರ್ಬೇಕಂಬುದು ನಾವು ಅವ್ರ ಬಳಿ ಒಂದು ಪಾಠ ಕಲ್ತ್ಕೊಂಡೇ ಬಂದಿದ್ವು. ಇಂಥವ್ರು ಬಹಳ ವಿರಳ ನಮಗ್ ಸಿಗೋದು. ಅದಕ್ಕಾಗಿ ನಾವು ಈ ದೇಶದ ನಾಗರಿಕರು ಹೇಗಿದ್ದೀವಿ ಅಂದ್ರೆ ಬರೀ ಹಕ್ಕಿಗಾಗಿ ಹೋರಾಟ ಮಾಡ್ತೀವಿ, ಕರ್ತವ್ಯಕ್ಕಾಗಿ ಅಲ್ಲ. ಯಾಕಂದ್ರೆ ನಾವು ಮೊದಲ ನಾವು ಕರ್ತವ್ಯ ಮಾಡ್ಬೇಕು. ಯಾಕೆ ಬೇಕಿತ್ತು ಬಾಬಾ ಸಾಹೇಬ್ರಿಗೆ ದೇಶದ ಸಂವಿಧಾನ ಬರಬೇಕಾಗಿತ್ತು? ಯಾತಕ್ಕಾಗಿ ಬರ್ದರು ಅವರು? ಅವ್ರಿಗೆ ಬಿಟ್ಟು ಬೇರೆ ಯಾರು ಇರ್ಲಿಲ್ಲೇನು? ಪ್ರಶ್ನೆಗಳ ಮೇಲೆ ಪ್ರಶ್ನೆ ನಾವು ಉದ್ಭವಿಸ್ಕೋಬಹುದು. ಯಾಕೆಂದ್ರೆ ದೇಶದ ತುಂಬಾ ಬುದ್ಧಿವಂತರು, ವಿದ್ವಾನರು ಬಹಳಷ್ಟು ಜನ ಇದ್ದರು.
ಅಂಥವ್ರು ಯಾರೇ ಸಂವಿಧಾನ ಬರೆದಿತ್ತಂದ್ರೆ ಇವತ್ತು ಏನಾಗ್ತಿತ್ತಂದ್ರೆ ನಾವು ನೀವು ಯಾರು ಹಿಂಗೆ ಕೊಡ್ತಿರ್ಲಿಲ್ಲ, ನಾವೆಲ್ಲ ವೇದಿಕೆ ಮೇಲೆ ಕೊಡ್ತಿಲ್ಲ, ನೀವು ನಮ್ಮ ಎದುರು ಕೊಡ್ತಿಲ್ಲ. ಈ ಸಂವಿಧಾನದಲ್ಲಿ ಏನಿದೆ ಅಂದ್ರೆ ಸಮಾನತೆ ಇದೆ. ಎಂತ ಸಮಾನತೆ ಇದೆ ಅಂದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಗೆ ಪ್ರೀತಿ ಸಹಕಾರದಿಂದ ಕರ್ಕೊಂಡು ಕೊಡುವ ಸಮಾನತೆ ಇದೆ. ಈ ದೇಶದ ಭಾಗ್ಯ ಅನ್ಬೇಕು. ಯಾಕಂದ್ರೆ ಬಾಬಾ ಸಾಹೇಬರು ಬರೆದ ಸಂವಿಧಾನ, ಅದನ್ನೇ ಬೇರೆಯೊಬ್ಬರು ಯಾರೇ ಬರೆದಿರೋದ್ರೆ ಏನಾಗ್ತಿತ್ತಂದ್ರ ಈ ದೇಶ ಮತ್ತೆ ಡಿಕ್ಟೇಟರ್ಶಿಪ್ದಾಗ ಆಡಳಿತ ಮಾಡ್ತೇವೆ. ನಮ್ಮ ದೇಶದಂದು ಬ್ರಿಟಿಷರು ಬಂದರು ಹೋದ್ರು ಅಂತ ಏನ್ ಹೇಳ್ತೇವಲ್ಲ, ಆದ್ರೂ ನಮ್ಮ ಮಧ್ಯದಾಗ ಬ್ರಿಟಿಷರೇ ಇರ್ತಿರು. ಯಾಕೆ ಯಾಕೆ ಬಂದ್ರು ಬ್ರಿಟಿಷರು ಅಂದ್ರ ವ್ಯಾಪಾರಕ್ಕಾಗಿ ಬಂದಿರ ಅಂತ ಹೇಳಿ ಇತಿಹಾಸ ಹೇಳ್ತದೆ. ಅದ್ರ ಜೊತೆಗೆ ಇನ್ನೊಂದಿದೆ, ನಮ್ಗೆ ಅಪಮಾನ ಮಾಡ್ತೇವೆ ಅಂತ ನಾವು ಹೇಳ್ಕೊಳಕ್ ಆಗಲ್ಲ ಅಷ್ಟೇ. ಜಾತಿಯಿಂದ ತುಂಬಿ ತುಳ್ಕೊತಿತ್ತು, ಬರೀ ವ್ಯಾಪಾರಕ್ಕಾಗಿ ಬಂದವರಲ್ಲ ಬ್ರಿಟಿಷರು. ಯಾಕಂದ್ರೆ ಅವ್ರು ಬಹಳ ವಿದ್ವಾನ್ ಅದ, ಅವ್ರಿಗಿಂತಲೂ ವಿದ್ವಾನರು ಯಾರಿದ್ದೇವೆ ಅಂದ್ರೆ ನಾವಿದ್ದೇವೆ. ಈಗ ಏನಾಗ್ತಿತ್ತಂದ್ರೆ ಅವು ಏಡಿಗಳು ನೋಡಿರಲ್ಲ ನೀವು, ಏಡಿಗಳು ಎಲ್ಲನೂ ಒಂದು ಬುಟ್ಟಿಯೊಳಗೆ ಹಾಕ್ರಿ ಏಡಿ ಲೊಳಿಯಲ್ಲಿ ಒಂದಕ್ಕೊಂದು ಮ್ಯಾಗ ಹೋಗಿಸ್ಕೊಡ್ತಿಲ್ಲ. ಹಂಗಾಗಿ ಈ ದೇಶದಾಗ ಜನಸಂಖ್ಯೆಯನ್ನು ತುಂಬಿ ತುಳ್ಕೊತಾರು ಹಿಂದುಳಿದವರು, ದಲಿತರು, ಇವರೇ ನಾವೇ ಇರೋದು. ಆದರೂ ನಮ್ಮನ್ನ ಆಳೋರು ಯಾರಿದ್ದಾರೆ ಅಂದ್ರೆ ಬ್ರಿಟಿಷರ ಜೊತೆಗೆ ಬ್ರಾಹ್ಮಣರು ಇದ್ರು. ಅದನ್ನ ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ, ಇಲ್ಲಿವರೆಗೂ ನಾವು ಅರ್ಥ ಮಾಡ್ಕೋತಿಲ್ಲ. ಯಾಕೆ ಅರ್ಥ ಮಾಡ್ಕೋತಿಲ್ಲ ಅಂದ್ರೆ.